ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಸರೂಪ ಚಿನ್ಮಯ ದೇವಕೀತನಯ ರಾಜರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿಸಾರದ 55ನೇ ಪದ್ಯ. ಈಗಲೋ ಈ ದೇಹವಿನ್ಯಾವಾಗಲೋ ನಿಜವಲ್ಲವೆಂಬುದರೀಗ ತಿಳಿಯದೆ ಮಡದಿ ಮನೆ ಮನೆ ವಾರ್ತೆವೆಂದೆಂಬ ರಾಗಲೋಭದಿ ಮುಳುಗಿ ಮುಂದಣ ತಾಗು ಬಾಗುಗಳರಿಯ ನಿನ್ನ ಸಮಾಗಮವ ಬಯಸುವೆನು ರಕ್ಷಿಸು ನಮ್ಮ ನನವರತ. ಈ ಸಂಸಾರದ ನಶ್ವರತೆಯನ್ನ ನಿರೂಪಿಸುತ್ತಾ ಕನಕದಾಸರು ಬಹಳ ಸುಂದರವಾಗಿ ಯಾವುದಕ್ಕೆ ನಾವು ಒತ್ತು ಕೊಡಬೇಕು, ಯಾವುದಕ್ಕೆ ನಾವು ತುಂಬ ತಲೆ ಕೆಡಿಸಿಕೊಳ್ಳಬಾರದು ಅನ್ನುವುದನ್ನ ಈ ಪದ್ಯದಲ್ಲಿ ಹೇಳ್ತಾ, ಈ ದೇಹ, ಈ ಮನೆ, ಈ ಸಂಬಂಧಗಳು ಅಥವಾ ಇಲ್ಲಿ ನಾವು ಕಷ್ಟಪಟ್ಟು ಏನೋ ಸಂಪಾದಿಸಿದಂತಹ ವಸ್ತು ಪ್ರಪಂಚ ಅದು ಯಾವಾಗ ಬೇಕಾದರೂ ನಮ್ಮ ಕೈ ತಪ್ಪಿ ಹೋಗಬಹುದು. ನಿನ್ನಡಿಯ ಬಿಡಲಾಗದು ಅಂತ ದಾಸರು ಹೇಳಿದ ಹಾಗೆ ರಾಜ್ಯದಲ್ಲಿ ನಾವು ಇರಬೇಕಾದಾಗ ಏನೋ ಸಂಬಂಧ ಕೆಟ್ಟು ರಾಜ ನಮ್ಮನ್ನು ಹೊರಗೆ ಹಾಕಬಹುದು, ರಾಜ್ಯವನ್ನು ಬಿಟ್ಟು ಹೋಗಬಹುದು. ತಂದೆ ತಾಯಿಗಳನ್ನು ಬಿಟ್ಟು ಧ್ರುವನಂತವರು ತಪಸ್ಸು ಮಾಡಿದ್ರು. ಹೆಂಡತಿಯನ್ನು ಬಿಟ್ಟು ದೂರ ಆಗಿ ಎಷ್ಟೋ ಜನ ಋಷಿಗಳು, ಸಾಧಕರು ತಮ್ಮ ಬದುಕನ್ನ ಹಸನುಗೊಳಿಸಿಕೊಂಡ್ರು. ಆಹಾರ ಇಲ್ಲದೆಯೂ ತಮ್ಮ ಸಾಧನೆಯನ್ನ ಮುಂದುವರಿಸಿಕೊಂಡು ಹೋಗಿ ಕೊನೆಗೆ ಆಹಾರವನ್ನು ಮೀರಿ ನಿಂತರು. ಆದರೆ ಅದೆಲ್ಲ ಮಾಡಿದ್ದು ಒಂದು ಒಳ್ಳೆಯ ಉದ್ದೇಶ ಇತ್ತು, ಆದ್ರಿಂದಾಗಿ ಸಫಲ ಆಯಿತು. ತಂದೆ ತಾಯಿಗಳನ್ನ ಅಥವಾ ಹೆಂಡತಿಯನ್ನ, ಬಂಧು ಬಾಂಧವರನ್ನ, ಸಮಾಜವನ್ನ, ಅನ್ನವನ್ನ, ದೇಹವನ್ನ ಬೇಕಾದ್ರೂ ಬಿಡಬಹುದು ಅಂತ ಹೇಳಬೇಕಾದ್ರೆ ಹಿಡಿಬೇಕಾದಂತಹ ವಸ್ತು ಅದಕ್ಕಿಂತ ದೊಡ್ಡದಾಗಿದ್ರೆ ಮಾತ್ರ ಅದು ಒಳ್ಳೆಯ ನಿಶ್ಚಯ ಅಂತ ಅನ್ನಿಸುತ್ತೆ. ಆ ನಿರ್ಣಯ ಒಳ್ಳೆಯದಾಗಿದ್ದು ಈ ಎಲ್ಲ ಬಾಂಧವ್ಯಗಳನ್ನ ದೂರ ಮಾಡಿಕೊಂಡ್ರೂ ಅದು ಕೆಡುಕಾಗದೆ ಮತ್ತೆ ಆ ಬಾಂಧವ್ಯವನ್ನು ಒಟ್ಟುಗೂಡಿಸುತ್ತೆ.
ತನ್ನ ತಂದೆಯ ತೊಡೆ ಏರಲಾಗಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಬೇಸರ ಮಾಡಿಕೊಂಡು ಅಮ್ಮನ ಹತ್ರ ಹೋದಾಗ ದೇವರ ಹತ್ರ ಕೇಳು, ಎಲ್ಲವೂ ನಿನಗೆ ಸಿಗುತ್ತೆ ಅಂತ ಹೇಳಿದ ಅಮ್ಮನ ಮಾತು ಕೇಳಿ ಹೊರಟ ಧ್ರುವ ಮತ್ತೆ ಮರಳಿ ದೇವರಿಂದ ವರ ಪಡೆದ ನಂತರ ಯಾರ ತೊಡೆಯಿಂದ ತಾನು ಜಾರಿ ಬಿದ್ನೋ ಅಥವಾ ದೂಡಲ್ಪಟ್ನೋ ಅದೇ ತೊಡೆ, ಅದೇ ತಾಯಿ, ಅದೇ ಕೈಗಳು ಮತ್ತೆ ಎತ್ತಿ ತಂದು ಕೂಡಿಸಿ ಕ್ಷಮೆ ಕೇಳಿದ್ವು. ಅಂದ್ರೆ ಇದು ಸುರುಚಿ ಆರಂಭದಲ್ಲಿ ಸ್ವಲ್ಪ ಕೋಪದ ನಡತೆಯಿಂದ ನಡ್ಕೊಂಡ್ಲು ಕೂಡ ಮತ್ತೆ ಆತ ಮರಳಿ ಬಂದಾಗ ಅತ್ಯಂತ ಪ್ರೀತಿಯನ್ನು ತೋರಿಸಿದ್ಲು. ಅದರಿಂದಾಗಿ ಈ ದೇಹ ಈಗಲೋ ಇನ್ಯಾವಾಗಲೋ ನಿಜವಲ್ಲ, ಗೃಹೀತ ಇವ ಕೇಶೇಶು ಮೃತ್ಯುನಾ ಧರ್ಮ ಮಾಚರೇ ಅನ್ನುವ ಮಾತು ಇದೆ. ಹಿಂದಿನ ಅಂದ್ರೆ ನಮ್ಮ ದೇಹದ ಹಿಂಭಾಗದಲ್ಲಿ, ಮೇಲ್ಗಡೆಯಲ್ಲಿ, ಎದುರುಗಡೆಯಲ್ಲಿ, ಅಕ್ಕಪಕ್ಕಗಳಲ್ಲಿ ಯಾವಾಗಲೂ ಭಗವಂತ ರಕ್ಷಿಸಲಿ ಅಂತ ಒಂದು ಪ್ರಾರ್ಥನೆ ಇದೆ. ಆದ್ರೆ ಅದು ಮಾತ್ರ ಇರುವುದಿಲ್ಲ. ನಾವು ಪ್ರಾರ್ಥನೆ ಮಾಡದೇ ಇದ್ರೂ ಮೃತ್ಯು ನಮ್ಮ ಬೆನ್ನ ಹಿಂದೆ ಕಾಯ್ತಾ ಇರುತ್ತೆ. ಇನ್ನು ಯಾವಾಗ ಜಾರಿ ಬೀಳ್ತಾನೆ, ನಾನು ಯಾವಾಗ ಎತ್ಕೊಂಡು ಹೋಗ್ತೇನೆ ಅಂತ. ಸಮಯ ಬಂದ ತಕ್ಷಣ ಆಮೇಲೆ ಯಾವ ಪ್ರಾರ್ಥನೆಗೂ ಕೂಡ ಇಲ್ಲಿ ಬೆಲೆ ಇರುವುದಿಲ್ಲ. ಅದರ ಅರ್ಥ ಋಣ ಮುಗಿದ ಮೇಲೆ ಯಾರೂ ಎಲ್ಲೂ ಇರುವ ಹಾಗಿಲ್ಲ. ಬಾಡಿಗೆದಾರ ಅಥವಾ ರೆಂಟಿಗೆ ತೆಗೆದುಕೊಂಡವ ಆಮೇಲೆ ಇರುವುದು ಹೇಗೆ ಆ ಮನೆಯಲ್ಲಿ ಅಸಾಧ್ಯವೋ, ತನ್ನ ಬಾಡಿಗೆ ಕೊಡದೇ ಇದ್ರೆ, ಕೊಡುವ ಮಾತುಕತೆಯ ವರ್ಷಗಳು ಮುಗಿದಿದ್ರೆ ಮತ್ತೆ ಹೊಸ ರಿನ್ಯೂ ಮಾಡಬೇಕು. ಹಾಗೆ ಭಗವಂತ ಮನೆಯನ್ನೇ ಬೇರೆ ಮಾಡಿಕೊಟ್ಟು ಇನ್ನೊಂದು ಬಾಡಿಗೆ ಮನೆ ಕೊಡ್ತಾನಷ್ಟೇ ಹೊರತು ಅದೇ ಜರ್ಜರಿತವಾದ ಶರೀರದಲ್ಲಿ, ಜರ್ಜರಿತವಾದ ಮನೆಯಲ್ಲಿ ಇರುವುದಕ್ಕೆ ದೇವರ ಅವಕಾಶ ಕೊಡುವುದಿಲ್ಲ. ಆದ್ರೆ ಇದು ಶಾಶ್ವತ ಅಂತ ತಿಳ್ಕೊಂಡು ಮನೆ ಕಟ್ಟಿಕೊಂಡು ಅಲ್ಲೇ ತನ್ನ ಬದುಕು ನಡೆಸಿ ತಾನು ಸಾವಿರಾರು ವರ್ಷ ಬದುಕ್ತೇನೆ ಅಂತ ಭಾವಿಸಿ ತನ್ನ ಹೆಂಡತಿ ಮಕ್ಕಳು ಮಾತ್ರ ಸತ್ಯ ಶಾಶ್ವತ, ಉಳಿದವರೆಲ್ಲ ಸಾಯ್ತಾ ಇರ್ತಾರೆ, ಅವರಿಗೋಸ್ಕರ ನಾನು ಕೂಡಿಡ್ತೇನೆ ಅಂತ ಭಾವಿಸಿಕೊಂಡು ಸಂಪಾದಿಸ್ತಾನೆ, ಅನ್ಯಾಯಗಳನ್ನು ಮಾಡ್ತಾನೆ, ಬೇಕಾದಷ್ಟು ತರದ ಕಾಣದೇ ಇರುವಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಯಾಕೆ ಅಂತ ಪ್ರಶ್ನೆ ಕೇಳಿದಾಗ ಹೆಂಡತಿ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ, ಮರಿಮಕ್ಕಳಿಗಾಗಿ, ಮರಿಮೊಮ್ಮಕ್ಕಳಿಗಾಗಿ ಅಂತ ಹೀಗೆಲ್ಲ ಸಂಖ್ಯೆಗಳು, ಸಂಬಂಧಗಳು ದೊಡ್ಡದಾಗಿ ಬೆಳೀತಾ ಹೋಗುತ್ತೆ.
ಆದ್ರೆ ಪಡೆಯುವವನು ಅದನ್ನು ಯಾವ ರೀತಿಯಿಂದ ಪಡ್ಕೊಳ್ತಾನೆ, ಆಮೇಲೆ ಇವನನ್ನು ಯಾವ ರೀತಿ ಗುರುತಿಸ್ತಾನೆ ಅನ್ನುವುದು ಕಾಲ ಹೇಳಬೇಕಷ್ಟೇ. ಒಟ್ಟಂತೂ ಈ ದೇಹ ಶಾಶ್ವತ ಅಲ್ಲ. ಬೇಕು, ಮಡದಿ ಬೇಕು, ಮನೆ ಬೇಕು, ಮನೆ ಬಾಳ್ತೆ ಬೇಕು, ನೋಡ್ಕೊಳ್ಬೇಕು, ಜವಾಬ್ದಾರಿ, ಸಂಬಂಧಗಳು, ಗುರುಗಳ ಸೇವೆ, ಮನೆಯನ್ನ ಕಟ್ಟಿ ಬಂದವರಿಗೆಲ್ಲ ಆತಿಥ್ಯ ಮಾಡಿ ಆ ನಿಜವಾದ ಗಾರ್ಹಸ್ಥ್ಯ ಧರ್ಮವನ್ನು ಪಾಲಿಸುವುದು, ಇದೆಲ್ಲವೂ ಅಗತ್ಯ. ಇದೆಲ್ಲ ಯಾವ ಉದ್ದೇಶದಿಂದ ಇದೆ ಅನ್ನುವುದು ಮುಖ್ಯ. ಹೆಂಡತಿ ಮಕ್ಕಳು ನಿನ್ನ ತೋಂಡರೆಂಬರು ಅಂತ ದಾಸರು ಹೇಳಿದ ಹಾಗೆ ಎಲ್ಲವೂ ಕೂಡ ಋಣಾನುಬಂಧದಿಂದ ಬಂದದ್ದು ಭಗವಂತನ ಸೇವೆಗಾಗಿ. ನಾವು ಈ ಸಮಾಜದಲ್ಲಿ ಉಳ್ಕೊಳ್ಳಿಕ್ಕೆ, ಒಂದು ಸ್ಥಾನಮಾನ ಪಡ್ಕೊಳ್ಳಿಕ್ಕೆ ಈ ಸಂಬಂಧ ನಮಗೆ ನೆರವಾಗಿದೆ ಹೊರತು ಆ ಸಂಬಂಧದಿಂದಲೇ ನಾವು ಈ ಸಮಾಜದಲ್ಲಿ ಬದುಕಿದ್ದೇವೆ, ಅದೇ ಶಾಶ್ವತ ಅಂತ ಭಾವದಲ್ಲಿ ಇದ್ರೆ ಅದು ಮೂರ್ಖತನ ಅನ್ನಿಸತ್ತೆ, ಪೆದ್ದುತನ ಅಂತ ಅನಿಸತ್ತೆ. ಆ ಸಂಬಂಧಗಳಿಂದಾಗಿ ನಾವು ಇನ್ನೂ ದೊಡ್ಡ ಸಂಬಂಧವನ್ನ ಗಟ್ಟಿ ಮಾಡಿಕೊಳ್ಳಿಕ್ಕೆ ನಾವು ಮುಂದೆ ಹೆಜ್ಜೆ ಇಡಬೇಕು. ಅಂತಹ ಎಚ್ಚರ ಇಲ್ಲದೆ ಹೋಗಿ ರಾಗ ಲೋಭದಿ ಮುಳುಗಿ ಮುಂದಣ ತಾಗುಬಾಗುಗಳರೆಯ ನಿನ್ನ ಸಮಾಗಮವ ಬಯಸುವೆನು. ಸಂಸಾರ ಅಂದ ಮೇಲೆ ದಿನಕ್ಕೊಂದು ಸಮಸ್ಯೆ, ದಿನಕ್ಕಾರು ಸಮಸ್ಯೆ, ದಿನಕ್ಕೆ 100 ಸಮಸ್ಯೆ ಅಂತ ಇದ್ದೇ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದ್ ತರ ಸಮಸ್ಯೆ ಅಂತ ತಗೊಳ್ಳುವವರಿಗೆ ಎಲ್ಲವೂ ಸಮಸ್ಯೆ, ಯಾವುದನ್ನು ಸಮಸ್ಯೆ ಅಲ್ಲ ಅಂತ ಅಂದುಕೊಂಡವನಿಗೆ ಯಾವುದೋ ತುಂಬಾ ಪರಿಸ್ಥಿತಿ ಕೈ ಮೀರಿದ್ದು ಒಂದೆರಡು ಸಮಸ್ಯೆ ಅಂತ ಅನ್ನಿಸಬಹುದು. ಹಾಗಾಗಿ ಮನಸ್ಥಿತಿಯ ಮೇಲೆ ನಿರೂಪಿತವಾಗುತ್ತೆ ಸಮಸ್ಯೆಯೋ ಸಮಸ್ಯೆ ಅಲ್ಲವೋ ಅಂತ. ಆದ್ರಿಂದಾಗಿ ನಿನ್ನ ಸಮಾಗಮವ ಬಯಸುವೆ. ಈ ತಾಗು ಬಾಗುಗಳೆಲ್ಲ ಗೊತ್ತಾಗುದಿಲ್ಲ, ಯಾವಾಗ ತಾಗುತ್ತೆ ನಮ್ಮ ಎದುರುಗಡೆ ಇದ್ದು ಯಾವಾಗ ಬಾಗತ್ತೆ. ಎದುರು ಬೀಳುವವರು ಇರ್ತಾರೆ, ಇದ್ದಕ್ಕಿದ್ದ ಹಾಗೆ ನಮಸ್ಕರಿಸಿ ನಮಗೆ ಬೇಕಾದ್ದೆಲ್ಲವನ್ನು ಕೊಡುವವರು ಇರ್ತಾರೆ. ನಾವು ನಮ್ಮ ವೈಯಕ್ತಿಕ ಸಾಮರ್ಥ್ಯದಿಂದ ಇದೆಲ್ಲ ಆಯ್ತು ಅಂತ ಅನ್ಕೊಂಡಿರ್ತೇವೆ. ಆದ್ರೆ ನಮ್ಮ ಒಳ್ಳೆಯ ಗುಣ ಆಗಿರಬಹುದು ಅಥವಾ ನಮ್ಮ ಒಳ್ಳೆಯ ಉದ್ದೇಶ, ಒಳ್ಳೆಯ ಆಲೋಚನೆ, ಇದೆಲ್ಲವೂ ಫಲ ನೀಡಬೇಕಾದ್ರೆ ಎದುರುಗಡೆ ಅವನ ಮನಸ್ಸಿನೊಳಗೆ ಪ್ರೇರಣೆ ಮಾಡುವವ ಬಾಧ್ಯ ಬಾಧಕತಾಂಗತಃ, ನಮಗೆ ನಮ್ಮೊಳಗೆ ನಿಂತು ಜಯವನ್ನು ಕೊಡುವವನು ಅವನೇ, ಅವರೊಳಗೆ ನಿಂತು ಅವರಿಗೆ ಸೋಲುಣಿಸುವವನು ಅವನೇ. ಕೆಲವೊಂದ್ಸಲ ನಮ್ಮೊಳಗೆ ನಿಂತು ನಮಗೆ ಸೋಲುಣಿಸುವವನು ಅವನೇ, ಅವರಲ್ಲಿ ನಿಂತು ಜಯ ಗಳಿಸುವವನು ಅವನೇ. ಹಾಗಾಗಿ ಒಳಗಿನಿಂದ ನಿಂತು ಅವರವರ ಕರ್ಮ ಯೋಗ್ಯತೆಗೆ ಅನುಸಾರವಾಗಿ ಬದುಕಿನ ಎಲ್ಲವನ್ನೂ ಕೂಡ ನಿರಂತರ ಮಕ್ಕಳಿಗೆ ಒಬ್ಬ ತಂದೆ ಅಜ್ಜ ಮಾಡುವ ಕರ್ತವ್ಯವನ್ನು ಭಗವಂತ ಹೇಳಿದ್ರು ಕೇಳದೇ ಇದ್ರು ಮಾಡ್ತಾನೆ ಇರ್ತಾನೆ. ಹುಟ್ಟಿಸಿದವನಿಗೆ ಹೊಟ್ಟೆಗೆ ಹಿಟ್ಟು ಹಾಕುವುದು ಗೊತ್ತೇ ಇದೆ ಅಂತ ಒಂದು ಮಾತು ಇದೆ. ಆದ್ರೆ ದುಡಿಮೆಗೆ ಅಂತ ಕೈಗಳನ್ನ ಕೊಟ್ಟು ದುಡಿದ ಮೇಲೆ ಫಲ ಬರುತ್ತೆ ಹೊರತು ಕೈ ಇದೆ ಅಂತ ಹೇಳಿ ಅದು ತಿನ್ಲಿಕ್ಕೆ ಮಾತ್ರ ಉಪಯೋಗ ಆಗುತ್ತೆ ಅಂತ ತಟ್ಟೆ ಮುಂದೆ ಕೂತ್ರೆ ಯಾವತ್ತು ಭಗವಂತನೂ ಕೂಡ ಅವನ ತಟ್ಟೆ ಮುಂದೆ ಅನ್ನ ಹಾಕಿಡುವುದಿಲ್ಲ. ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿ ಮಾತ್ಮನಃ. ಎಲ್ಲಿಯಾದ್ರೂ ಸೋತ್ರೆ ಅದಕ್ಕೆ ಕಾರಣ ಮಹಾಪ್ರಯತ್ನ ವರ್ಜಿತಾಹ ಅಂತ ಹೇಳ್ತಾರೆ. ನಾವು ಪ್ರಯತ್ನ ಮಾಡಿಲ್ಲ ಅನ್ನುವುದೇ ಪೂಜೆಯ ದೊಡ್ಡ ಕೊರತೆ. ಜಗತ್ತಿನಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಪೂಜೆಯಾಗತ್ತೆ ಅಂತ ಹೇಳಿದ್ದು ಇದೇ ಅರ್ಥದಲ್ಲಿ. ಬಸವಣ್ಣನವರ ಮಾತಲ್ಲೂ ಕೂಡ ಕಾಯಕವೇ ಕೈಲಾಸ ಅನ್ನುವುದು, ಅಲ್ಲಿ ಕಾಯಕ ಅಂದ್ರೆ ಪ್ರಯತ್ನಪೂರ್ವಕವಾದ ನಮ್ಮ ಮುಂದೆ ಹೆಜ್ಜೆ ಇಡುವ ನಡೆ ಏನಿದೆ ಅದೇ ನಿಜವಾಗಿ ಪೂಜೆಗೆ ಮುಖ್ಯವಾಗಿ ಬೇಕಾದದ್ದು. ಒಂದು ಪ್ರಯತ್ನ, ಎರಡನೇದು ಅನುಗ್ರಹ. ಬರೀ ಅನುಗ್ರಹದಿಂದಲೂ ಎಲ್ಲವೂ ಆಗಲ್ಲ, ಬರೀ ಪ್ರಯತ್ನದಿಂದಲೂ ಎಲ್ಲವೂ ಆಗುದಿಲ್ಲ. ಬಾಣ ಬಿಲ್ಲು ಬೇಕು, ಆದ್ರೆ ಬರೀ ಬಾಣದ ಸಂಬಂಧ ಬಿಲ್ಲಿನ ಜೊತೆಗೆ ಸುಮ್ಮನೆ ಅದರ ಮೇಲೆ ಕೂತ್ರೆ ಅದು ದೂರ ಹೋಗುವುದಿಲ್ಲ. ಪ್ರಯತ್ನ ಅನ್ನುವ ಹಾಗೆ ಅದನ್ನು ಹಿಂದಕ್ಕೆ ಎಳಿಬೇಕು, ಗುರಿ ಹಿಡಿಬೇಕು, ಎಚ್ಚರ ಇರಬೇಕು. ಆಗ ಮಾತ್ರ ಆ ಬಾಣದ ಸಾರ್ಥಕ್ಯವನ್ನ ಪಡೆಯುವುದು ಹೇಗೆ ಸಾಧ್ಯವೋ ಹಾಗೆ ಈ ದೇಹವೆಂಬ ಬಾಣದಲ್ಲಿ ಪ್ರಯತ್ನವೆನ್ನುವಂತಹ ಹಿಂಬಾಗುವಿಕೆ ಇದ್ದಾಗಲೇ ಮುಂಚಲಿಸುವಿಕೆ ಅಂತ ಅನ್ನುವುದು ಯಶಸ್ಸಾಗಿ ನಡೆಯುವುದು ಸಾಧ್ಯ. ಅದಕ್ಕೆ ಗುರುಗಳ ಅನುಗ್ರಹ, ಪರಮಾತ್ಮನ ವಿಶೇಷವಾದ ಕಾರುಣ್ಯ ಇವೆಲ್ಲವೂ ಆಮೇಲೆ ಅದರ ಬೆನ್ನೆಲುಬಾಗಿ ನಿಂತಿರುತ್ತೆ. ಇದೆಲ್ಲವೂ ಕೂಡ ಶಾಶ್ವತ ಅನ್ನುವ ಭಾವದಿಂದ ಬದುಕಿದವನಿಗೆ ಲೋಕದಲ್ಲಿ ಯಾವುದು ಯಾವುದು ತನ್ನ ಕಣ್ಣ ಮುಂದೆ ಭೋಗಿಸುವ ವಸ್ತುವೋ, ಅನುಭವಿಸುವ ವಸ್ತುವೋ, ಅಥವಾ ತಾನು ಪಡೆದು ಗಳಿಸಿ ಹೆಸರನ್ನ ಪಡೆಯುವುದಕ್ಕೆ ಕಾರಣವಾದ ಯಾವುದೇ ಸಂಪತ್ತುಗಳಿರಬಹುದು, ಅದೆಲ್ಲವೂ ಕೂಡ ಇದೇ ಹೌದು, ಸತ್ಯ, ಆದ್ರೆ ನಿರಂತರ ನನ್ನ ಜೊತೆಗಿರುತ್ತೆ ಅನ್ನುವುದು ಸುಳ್ಳು. ಈ ಅರ್ಥದಲ್ಲಿ ಸತ್ಯ ಸುಳ್ಳು ಅನ್ನುವ ಶಬ್ದವನ್ನು ಶಾಸ್ತ್ರ ಎಲ್ಲ ಕಡೆ ಬಳಸ್ತಾ ಇರುತ್ತೆ. ಅದನ್ನ ಇಲ್ಲೂ ಕೂಡ ರಾಗಲೋಭದಿಂದಾಗಿ ಯಾವುದರಲ್ಲಿ ಹೆಚ್ಚು ಮನಸ್ಸು ಕೊಡಬೇಕೋ ಅಲ್ಲಿ ಮನಸ್ಸು ಕೊಡುವುದಿಲ್ಲ, ಯಾವುದರಲ್ಲಿ ಹೆಚ್ಚು ಮನಸ್ಸು ಕೊಡಬಾರದು ಅಲ್ಲಿ ಕೊಡ್ತೇವೆ. ಅಥವಾ ಸುಳ್ಳನ್ನು ಸತ್ಯ ಅಂತ ಭಾವಿಸಿ, ಸತ್ಯವನ್ನು ಸುಳ್ಳು ಅಂತ ಭಾವಿಸಿ ಈ ಹಾದಿ ತಪ್ಪುವಿಕೆ ಮನಸ್ಸಿನಲ್ಲಿ ಅಕಸ್ಮಾತ್ ನಡೆದು ಹೋಯಿತು ಅಂತಂದ್ರೆ ಆಮೇಲೆ ಅವನ ಬದುಕು.